ಓಂ ಶಾಂತಿ. ನಾನೊಂದು ಜ್ಯೋತಿ ಬಿಂದು ಆತ್ಮನಾಗಿದ್ದೇನೆ. ಭಾಗ್ಯವಂತ ಆತ್ಮ. ಯಾರನ್ನ ನಾನು ಜನ್ಮ ಜನ್ಮಾಂತರದಿಂದ ಹುಡುಕುತ್ತಾ ಬಂದಿದ್ದೇನೆ, ಸ್ವಯಂ ಆ ಭಗವಂತ ನನಗೆ ಸಿಕ್ಕಿದ್ದಾರೆ. ಸ್ವಯಂ ಆ ಸರ್ವಶಕ್ತಿವಂತನ ಪಾಲನೆಯಲ್ಲಿ ಇರುವ ನಾನು ಪರಮ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಎದುರುಗಡೆ ಒಂದು ದೃಶ್ಯ ಕಂಡು ಬರುತ್ತಿದೆ. ನಾನೊಂದು ದಟ್ಟವಾದ ಕಾಡಿನ ಮಧ್ಯದಲ್ಲಿ ಸಿಲುಕಿಕೊಂಡಿದ್ದೇನೆ. ಕಾಡಿನಲ್ಲಿ ಕಳೆದು ಹೋಗಿ ಸುಸ್ತಾಗಿ ಬಿಟ್ಟಿದ್ದೇನೆ. ನಾನು ಬಹಳ ಸಮಯದಿಂದ ಕಾಡಿನಿಂದ ಹೊರಗೆ ಬರಲು ದಾರಿ ಹುಡುಕುತ್ತಿದ್ದೇನೆ. ನನ್ನ ಭಾಗ್ಯ ಅಚಾನಕ್ಕಾಗಿ ನನಗೊಂದು ದಾರಿ ಕಂಡಿತು. ಆ ದಾರಿಯಲ್ಲಿ ನಡೆಯುತ್ತಾ ಹೋದೆ. ಆ ದಾರಿಯಲ್ಲಿ ಹೊಳೆಯುತ್ತಿರುವ ಹೆಜ್ಜೆಗಳ ಗುರುತುಗಳು ಕಂಡು ಬಂದಿತು. ನಾನು ಆ ಹೆಜ್ಜೆಗಳಲ್ಲಿ ಹೆಜ್ಜೆ ಇಡುತ್ತಾ ಹೋದೆ. ಎದುರುಗಡೆಯಿಂದ ಬಾಪ್ ದಾದಾರವರು ಕಂಡು ಬಂದರು. ನನಗೆ ಪ್ರೀತಿಯಿಂದ ಆಹ್ವಾನ ಮಾಡುತ್ತಿದ್ದಾರೆ. ಇದೇ ರೀತಿ ಈ ಮಾಯೆಯ ಮುಳ್ಳುಗಳ ಕಾಡಿನಲ್ಲಿ ನಂಬರ್ ಮುಂದೆ ತೆಗೆದುಕೊಳ್ಳಲು ನಾನು ಬ್ರಹ್ಮ ತಂದೆಯ ಹೆಜ್ಜೆಯಲ್ಲಿ ಹೆಜ್ಜೆಯನ್ನ ಇಡುತ್ತಾ ಹೋಗುತ್ತಿದ್ದೇನೆ.
ಪ್ರತಿ ವಿಚಾರದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಫಾಲೋ ಫಾದರ್ ಮಾಡುವ ಆತ್ಮನಾಗಿದ್ದೇನೆ. ಫಾಲೋ ಫಾದರ್ ಮಾಡುವ ನಾನು ಆತ್ಮನಿಗೆ ಬ್ರಹ್ಮ ತಂದೆ ವತನದಲ್ಲಿ ಸಂಪೂರ್ಣ ಅವ್ಯಕ್ತ ಫರಿಸ್ತೆ ಆಗುವ ಆಹ್ವಾನ ಮಾಡುತ್ತಿದ್ದಾರೆ. ಬನ್ನಿ ಮಗುವೆ, ಮಧುರ ಮಗುವೆ, ಬೇಗ ಬೇಗ ಬನ್ನಿ ಎಂದು ಆಹ್ವಾನ ಮಾಡುತ್ತಿದ್ದಾರೆ. ಈಗ ನಾನು ವತನಕ್ಕೆ ಹಾರುತ್ತಿದ್ದೇನೆ. ಅಲ್ಲಿ ಬಾಪ್ ದಾದಾರವರು ನನಗಾಗಿ ಕಾಯುತ್ತಿದ್ದಾರೆ. ಬಾಬರವರು ನನ್ನ ಮಸ್ತಕದಲ್ಲಿ ಹೊಳೆಯುತ್ತಿರುವ ತಿಲಕವನ್ನ ಇಟ್ಟಿದ್ದಾರೆ. ಪವಿತ್ರತೆಯ ಬೆಳಕಿನ ಕಿರೀಟವನ್ನ ಇಡುತ್ತಿದ್ದಾರೆ. ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟವೂ ಕೂಡ ಇಡುತ್ತಿದ್ದಾರೆ. ಡಬಲ್ ಕಿರೀಟಧಾರಿಯಾಗಿರುವ ನಾನಾತ್ಮನಿಗೆ ಬಾಬ್ ದಾದಾರವರು ತನ್ನ ಹೃದಯ ಸಿಂಹಾಸನದಲ್ಲಿ ಕೂರಿಸಿಕೊಂಡಿದ್ದಾರೆ. ಪರಮಾತ್ಮನ ಮೂಲಕ ಕಿರೀಟ, ಸಿಂಹಾಸನ, ತಿಲಕ ಪ್ರಾಪ್ತ ಮಾಡಿಕೊಳ್ಳುವ ನನ್ನ ಆತ್ಮ ಅತೀ ಶ್ರೇಷ್ಠ ಭಾಗ್ಯವಂತ ಆತ್ಮನಾಗಿದ್ದೇನೆ. ನಾನು ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಇದೇ ಉತ್ತಮ ಸ್ಥಿತಿಯಲ್ಲಿ ಸದಾ ಇರಲು 108ರ ವಿಜಯ ಮಾಲೆಯಲ್ಲಿ ಬರಲು ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದ ಪ್ರತಿ ಪ್ರಕಾರದ ನಕಾರಾತ್ಮಕತೆಯನ್ನು ಹಾಗೂ ವ್ಯರ್ಥದ ಹೊರೆಯಿಂದ ನಾನು ಮುಕ್ತನಾಗುತ್ತಿದ್ದೇನೆ. ನನ್ನದು ನನ್ನದು ಎಂಬ ಸೂಕ್ಷ್ಮ ದೇಹದ ಅಭಿಮಾನವನ್ನು ಕೂಡ ತ್ಯಾಗ ಮಾಡುತ್ತಿದ್ದೇನೆ. ನನ್ನ ವಿಶೇಷತೆ ಇರಬಹುದು, ನನ್ನ ಗುಣಗಳಿರಬಹುದು, ನನ್ನ ಸೇವೆ ಇರಬಹುದು, ಇದೆಲ್ಲವೂ ಪ್ರಭುವಿನ ಪ್ರಸಾದವಾಗಿದೆ, ನನ್ನದಲ್ಲ. ತಂದೆ ಸಮಾನ ನಾನಾತ್ಮ ಕೂಡ ವಿಶ್ವ ಕಲ್ಯಾಣಕಾರಿಯಾಗಿದ್ದೇನೆ. ಸದಾ ಬೇಹದ್ದಿನ ವೃತ್ತಿ, ದೃಷ್ಟಿ, ಸ್ಥಿತಿಯನ್ನು ಇಟ್ಟುಕೊಳ್ಳುತ್ತೇನೆ. ನಾನು ಸದಾ ಎವರೆಡಿಯಾಗಿರುತ್ತೇನೆ. ನನಗೆ ಯಾವ ವಸ್ತುವು ಕೂಡ ನನ್ನದು ಅನ್ನುವುದಿಲ್ಲ. ಮನೆ ಇಲ್ಲ, ನನಗೆ ಯಾವುದು ಅಲಮಾರಿ ಇಲ್ಲ, ನನ್ನ ಏರಿಯಾ ಯಾವುದೂ ಇಲ್ಲ, ನನ್ನ ವಸ್ತುವು ಇಲ್ಲ, ನನಗೆ ಯಾವುದು ಪೋಸ್ಟು ಪೊಸಿಷನ್ ಇಲ್ಲ. ನಾನು ಯಾವುದೇ ಕೂಡ ಹದ್ದಿನ ಮಾತುಗಳಲ್ಲಿ ಸಿಕ್ಕಾಕೊಳ್ಳುವುದಿಲ್ಲ. ಈ ಎಲ್ಲ ಪ್ರಕಾರದ ಭಿನ್ನ ಭಿನ್ನ ನನ್ನತನದ ಸಂಬಂಧಗಳು, ಹದ್ದಿನ ಸಂಬಂಧಗಳು, ವ್ಯರ್ಥದ ಹೊರೆಯನ್ನು ಸಮಾಪ್ತಿ ಮಾಡಿ ನಾನು ಆತ್ಮ ಹಗುರ ಫರಿಸ್ತಾತನದ ಅನುಭವ ಮಾಡುತ್ತಿದ್ದೇನೆ. ನಾನು ಬೇಹದ್ದಿನ ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯಲ್ಲಿ ಬಲೆ ವ್ಯಕ್ತಿ ಹಾಗೂ ಪ್ರಕೃತಿಯಿಂದ ಯಾವುದೇ ಕೂಡ ಪರೀಕ್ಷೆ ಬರಬಹುದು. ನಾನು ಅಚಲ ಅಡೋಲವಾಗಿ ಇರುತ್ತೇನೆ. ಮಾತುಗಳನ್ನು ನೋಡುವುದಿಲ್ಲ. ನಾನು ಸ್ವಯಂನ ನೋಡಿಕೊಳ್ಳುತ್ತೇನೆ ಹಾಗೂ ಸೂಕ್ಷ್ಮ ಚೆಕಿಂಗ್ ಮಾಡಿಕೊಳ್ಳುತ್ತೇನೆ. ನನ್ನನ್ನು ನಾನು ಮೋಲ್ಡ್ ಮಾಡಿಕೊಂಡು ಗೋಲ್ಡ್ ಮಾಡಿಕೊಳ್ಳುತ್ತೇನೆ. ನಾನು ತಂದೆಯ ಹೆಜ್ಜೆಯಲ್ಲಿ ಹೆಜ್ಜೆಯನ್ನಿಡುವ ಆತ್ಮನಾಗಿದ್ದೇನೆ. ನಾನು ವಿಜಯಿ ಆತ್ಮನಾಗಿದ್ದೇನೆ, ಫರಿಸ್ತಾ ಆಗಿದ್ದೇನೆ. ಇದೇ ಶ್ರೇಷ್ಠ ಸ್ಥಿತಿಯಲ್ಲಿರುತ್ತಾ ಪುನಃ ನಾನು ಈ ದೇಹವನ್ನು ಧರಿಸುತ್ತಿದ್ದೇನೆ. ಸಾಕ್ಷಿಯಾಗಿ ಪಾತ್ರವನ್ನು ಅಭಿನಯಿಸುತ್ತೇನೆ. ಓಂ ಶಾಂತಿ.